ಬರುವಂಥ ಚಿಕ್ಕೋಡಿ ಲೋಕಸಭೆಯ ಕಾಂಗ್ರೆಸ್ ಪಕ್ಷದ ಹುರಿಯಾಳುಗಳಾದ ಪ್ರಿಯಾಂಕಾ ಜಾರಕಿಹೊಳಿ ಅವರ ಪ್ರಚಾರಾರ್ಥವಾಗಿ ಎಕ್ಸಂಬದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದ ಬೃಹತ್ ಸಮಾವೇಶ. ಈ ಸಮಾವೇಶದ ನೇತೃತ್ವ ವಹಿಸುವಂಥ ನಮ್ಮೆಲ್ಲರ ಹಿರಿಯರು, ಮಾಜಿ ಸಂಸದರು, MLCಗಳಾದ Prakash Hukkeri ಅವರೇ, ಆತ್ಮೀಯರು ಈ ಭಾಗದ ಶಾಸಕರಾದ ಗಣೇಶ್ ಹುಕ್ಕೇರಿ ಅವರೇ, ಅಧ್ಯಕ್ಷರಾದ ಲಕ್ಷ್ಮಣರಾವ್ ಚಿಂಗಳೆ ಅವರೇ, ವೀರಕುಮಾರ್ ಪಾಟೀಲ್ ಅವರೇ, ಕಾಕಾ ಸಾಬ್ ಪಾಟೀಲ್ ಅವರೇ, ಎರಡು ಬ್ಲಾಕ್ ಅಧ್ಯಕ್ಷರು ಕುಲಕರ್ಣಿ ಅವರು, ಇನ್ನೊಬ್ಬರು ಅನಿಲ್ ಅವರು ಮತ್ತು ಎಲ್ಲ ಘಟಕಗಳ ಮುಂಚೂಣಿ ಅಧ್ಯಕ್ಷರು, ನಮ್ಮ ಪಕ್ಷದ ಎಲ್ಲ ಮುಖಂಡರು ಮತ್ತು ಮಾಧ್ಯಮದ ಮಿತ್ರರೇ, ಈಗಾಗಲೇ ಚುನಾವಣೆ ಘೋಷಣೆ ಆಗಿದೆ. ಮೇ 7ಕ್ಕೆ ಚಿಕ್ಕೋಡಿ ಲೋಕಸಭಾ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಗೆ ನಮ್ಮ ಕಾಂಗ್ರೆಸ್ ಪಕ್ಷ ವತಿಯಿಂದ ನಮ್ಮ ವರಿಷ್ಠರು ಪ್ರಿಯಾಂಕಾ ಜಾರಕಿಹೊಳಿ ಸ್ಪರ್ಧೆ ಮಾಡಬೇಕಂತ ಆದೇಶದ ಹಿನ್ನೆಲೆ ಇವತ್ತು ನಾವು ಸಭೆಗಳನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಸುಮಾರು ಅಥಣಿಯಲ್ಲಿ ಮಾಡಿದ್ದೀವಿ, ನಿಪ್ಪಾಣಿ ಆಗಿದೆ, ಇನ್ನೂ ನಾಲ್ಕೈದು ಕಡೆ ಮಾಡಬೇಕಾಗಿದೆ. ಇವತ್ತು ಚಿಕ್ಕೋಡಿ ಭಾಗದ ಎಕ್ಸಾಮ್ದಲ್ಲಿ ಸಭೆ ಮಾಡ್ತಾ ಇದ್ದೀವಿ. ಕಾರ್ಯಕ್ರಮದ ಮೂಲಕ ನಮ್ಮ ಪಕ್ಷಕ್ಕೆ ಯಾವ ರೀತಿ ತಾವು ಮತಗಳನ್ನು ತರಬೇಕು ಮತ್ತು ನಮ್ಮ ಸರ್ಕಾರದ ಸಾಧನೆಗಳನ್ನು ಹೇಳಬೇಕಂತ ವಿನಂತಿ ಮಾಡ್ಕೊಳ್ಳಿಕ್ಕೆ ಬಂದಿದ್ದೇವೆ. ವಿಶೇಷವಾಗಿ ಕಾಂಗ್ರೆಸ್ ಸರ್ಕಾರ ಅದು ಕೇಂದ್ರದಲ್ಲಿರ್ಬೋದು, ರಾಜ್ಯದಲ್ಲಿ ಬಂದಾಗ ತನ್ನದೇ ಆದಂಥ ಕೊಡುಗೆಯನ್ನು ಈ ನಾಡಿಗೆ, ಈ ಭೂಮಿಗೆ ಕೊಟ್ಟಿದೆ. ಅದು ಹಿಂದೆ 50 ವರ್ಷಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ರಾಜ್ಯಭಾರ ಮಾಡಿದೆ. ಆ ಸಂದರ್ಭದಲ್ಲಿ ಹಲವಾರು ಜನಪರ ಕಾರ್ಯಕ್ರಮ ಮಾಡಿದೆ. ಅದು ನೀರಾವರಿ ಯೋಜನೆಗಳಿರ್ಬೋದು, ಟೆಲಿಫೋನ್ ಸುಧಾರಣೆ ಇರ್ಬೋದು, ಯೂನಿವರ್ಸಿಟಿಗಳಿರ್ಬೋದು, ಆಸ್ಪತ್ರೆಗಳಿರ್ಬೋದು, ಹಲವಾರು ಯೋಜನೆಗಳನ್ನು ಕೇಂದ್ರ ಸರ್ಕಾರ 50 ವರ್ಷಗಳಲ್ಲಿ ಈ ದೇಶಕ್ಕೆ ಕೊಡುವುದನ್ನು ನಾವು ನೋಡಿದ್ದೀವಿ. ಅದೇ ರೀತಿ ರಾಜ್ಯದಲ್ಲಿ ಯಾವಾಗ ಸರ್ಕಾರ ಬಂದಿದೆ ಕಾಂಗ್ರೆಸ್, ಆ ಸಂದರ್ಭದಲ್ಲಿ ನಾವು ಒಳ್ಳೆಯ ಕಾರ್ಯಕ್ರಮವನ್ನು ಕೊಡುವ ಮೂಲಕ ಈ ದೇಶದ, ಈ ರಾಜ್ಯ ಜನತೆಗೆ ಬದುಕಲಿಕ್ಕೆ ದಾರಿ ತೋರಿಸೋದನ್ನು ಮಾಡುವಂಥ ಪ್ರಯತ್ನ ಆಗಿದೆ. ಹಿಂದೆ 13ರಲ್ಲಿ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಸಾಕಷ್ಟು ಕೆಲಸಗಳನ್ನು ಮಾಡಿದ್ದೀವಿ. ಅದು ಕೃಷಿ ಹೊಂಡ ಇರ್ಬೋದು, ವಿಶೇಷವಾಗಿ ಕೆರೆ ತುಂಬುವಂಥ ಯೋಜನೆ ಇರ್ಬೋದು, ರಸ್ತೆಗಳಿರ್ಬೋದು. ಬಹುಶಃ ಮಾಲಿಕ್ಪುರಿಂದ ಚಿಕ್ಕೋಡಿ ರಸ್ತೆ ನಮ್ಮ ಅವಧಿಯಲ್ಲೇ ಮಹದೇವಪ್ಪರ ಮಂತ್ರಿಗಳಿದ್ದಾಗ ಆಗಿದ್ದನ್ನು ತಾವೆಲ್ಲ ನೆನಪಿರ್ಬೇಕು ತಮಗೆಲ್ಲ. ಆ ರೀತಿ ಹತ್ತು ಹಲವಾರು ಕಾರ್ಯಕ್ರಮವನ್ನು ನಾವು ಮಾಡಿದ್ದೀವಿ. ಆ ಹಿನ್ನೆಲೆಯಲ್ಲಿ ನಮ್ಮ ಮತ ಕೊಡತ್ತ ಇವತ್ತು ಕೇಳಲಿಕ್ಕೆ ಬಂದಿದ್ದೀವಿ. ವಿಶೇಷವಾಗಿ ಇದ್ರ ಜೊತೆಗೆ ಅತ್ಯಂತ ಮಹತ್ವದ ಯೋಜನೆ ಗ್ಯಾರಂಟಿ ಯೋಜನೆ. ಕಳೆದ ಚುನಾವಣೆಯಲ್ಲಿ ನಾವೆಲ್ಲ ಭರವಸೆ ನೀಡಿದ್ವಿ ಜನತೆಗೆ, ನಮ್ಮ ಸರ್ಕಾರ ಬಂದರೆ ನಿಮಗೆ 5 ಗ್ಯಾರಂಟಿಗಳನ್ನ ನೀಡ್ತೀವಿ ಅಂತ ಭರವಸೆ ನೀಡಿದ್ದೇವೆ. ಅದನ್ನು ಚಾಚು ತಪ್ಪದೆ ನುಡಿದಂತೆ ನಡೆಯುವ ಕೆಲಸ ಸಿದ್ದರಾಮಯ್ಯ ಸರ್ಕಾರ ಮಾಡಿದೆ ಅಂತ ನಮ್ಗೆ ಹೆಮ್ಮೆ ಕೂಡ ಭಾಳ ಇದೆ. ಯಾಕಂದರೆ ನಾವು ಹೇಳಿದ್ದೀವಿ, ನಡೆದಿದ್ದೀವಿ. BJP ಅವರು 10 ವರ್ಷಗಳಲ್ಲಿ ಹೇಳೋದಾಯಿತು, ಒಂದು ಕೂಡ ಜಾರಿ ಆಗಿಲ್ಲ. ಹೇಳೋದಾಯಿತು, ಹೇಳೋದಂದ್ರೆ ಅದು ಲಿಮಿಟೇ ಇಲ್ಲ. ಅದು ಒಂದು ಭಾಷೆನಲ್ಲಿ ಒಂದು ಹೊಸ ಯೋಜನೆ ಹೇಳ್ತಾರೆ ಅವರು, ಅಂದರೆ ಯಾವುದು ಕೂಡ ಜಾರಿ ಮಾಡ್ಲಿಕ್ಕೆ ಆಗಿಲ್ಲ ಅವರು. ಹೇಳೋದು ಮಾತ್ರ ಸಾಕಷ್ಟು ಆಯ್ತು ಅವರು. ಅದೇ ದೇಶಕ್ಕಾಗಲಿ, ರಾಜ್ಯಕ್ಕಾಗಲಿ, ಈ ಜಿಲ್ಲೆಗೆ ಕೊಡುವಂಥ ಕೆಲಸ ಯಾವುದು ಕೂಡ BJP ಸರ್ಕಾರದ 10 ವರ್ಷ ಮೋದಿ ಸರ್ಕಾರದ ಮಾಡ್ಲಿಕ್ಕೆ ಆಗಿಲ್ಲ. ನಾವು ಕಡಿಮೆ ಮಾಡಿರ್ಬೋದು, ಆದರೆ ಈ ನಾಡಿಗೆ ನಮ್ಮದೇ ಅಂತ ಕೊಡುಗೆಯನ್ನು, ಒಂದು ಮೈಲುಗಲ್ಲನ್ನು ಕೊಡುವಂಥ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡಿದೆ. ಅದಕ್ಕಾಗಿ ಕಾಂಗ್ರೆಸ್ ಬೆಂಬಲಿಸಬೇಕು, ಪ್ರಿಯಾಂಕಾ ಅವ್ರನ್ನ ಬೆಂಬಲಿಸಬೇಕಂತ ಕೂಡ ಇವತ್ತು ನಾವು ಅಲ್ಲಿ ಕೇಳಲಿಕ್ಕೆ ಬಂದೇವೆ. ವಿಶೇಷವಾಗಿ ಈ ಭಾಗದಲ್ಲಿ ನಮ್ಮ ಕೆಲಸದ ಜವಾಬ್ದಾರಿ ಆಗಲಿ ಕಡಿಮೆ ಇದೆ. ಯಾಕಂದ್ರೆ Prakash Hukkeri ಅವರು ಕಳೆದ 30 ವರ್ಷಗಳಿಂದ ಅಧಿಕ ಜಿಲ್ಲಾ ಪಂಚಾಯತಿ, MLC, ಮಂತ್ರಿ, ಲೋಕಸಭಾ ಸದಸ್ಯರು, ಕೊನೆಗೆ ಟೀಚರ್ ಕಾನ್ಸ್ಟಿಟ್ಯೂನ್ಸಿಯಿಂದ ಆಯ್ಕೆಯಾಗಿದ್ರು ಅವರು. ಅಂದರೆ ಎಲ್ಲ ಚುನಾವಣೆಗಳನ್ನು ಮಾಡಿದವರು. ಈ ಸಂದರ್ಭದಲ್ಲಿ ಕೂಡ ಅವ್ರ ಹೆಚ್ಚು ಜವಾಬ್ದಾರಿ ಇದೆ. ಅವ್ರ ನೇತೃತ್ವದಲ್ಲಿ ಇಲ್ಲಿ ಚುನಾವಣೆ ಆಗಬೇಕಾಗಿದೆ. ಅವ್ರು ಖಂಡಿತವಾಗಿ ಕಾಂಗ್ರೆಸ್ಸಿಗೆ ಹೆಚ್ಚು ಅಧಿಕ ಮತವನ್ನು ನಾವು ಚಿಕ್ಕೋಡಿಯಿಂದ ನಿರೀಕ್ಷೆ ಮಾಡಿದ್ವಿ, ನಿಮ್ಮಿಂದ ನಾವು ನಿರೀಕ್ಷೆ ಮಾಡಿದ್ವಿ ಹೆಚ್ಚು ಮತಗಳನ್ನು. ಯಾಕಂದ್ರೆ ಯಾವುದೇ ಚುನಾವಣೆಯಲ್ಲಿ ಇಲ್ಲಿ ಕಡಿಮೆ ಬಿದ್ದಿಲ್ಲ. ಅದು ಮೋದಿ ಅವ್ರ ಗಾಳಿ ಇರ್ಬೋದು, ಬೇರೆ ಗಾಳಿ ಇರ್ಬೋದು, ಎಂಥ ಗಾಳಿ ಇದ್ರೂ ಕೂಡ ಚಿಕ್ಕೋಡಿಯಲ್ಲಿ ಯಾವ Prakash Hukkeri ಗಾಳಿ ಬೀಸಿದ್ದಿಲ್ಲ. ಎಂಥ ಗಾಳಿ ಬಂದಾಗ ಕೂಡ 7,000 ಕಡಿಮೆ ಲೀಡ್ ಆಗಿತ್ತು, ಒಮ್ಮೆ 14,000 ಆಗಿತ್ತು, 24,000 ಆಗಿದೆ. ಯಾವ ಕೂಡ ಸಂದರ್ಭದಲ್ಲಿ ಅದು Prakash Hukkeri ಅವರ ಗಾಳಿ ಇರ್ತೈತೆ, ಗಣೇಶ್ ಹುಕ್ಕೇರಿ ಅವರ ಗಾಳಿ ಬೀಸ್ತಾನೆ ಇರ್ತೈತೆ. ಈ ಚುನಾವಣೆಯಲ್ಲಿ ಕೂಡ ಖಂಡಿತವಾಗಿ ಅದು Prakash Hukkeri ಅವರ ನೇತೃತ್ವದಲ್ಲಿ ಹೆಚ್ಚು ನಾವು ಮತ ಪಡಲಿಕ್ಕೆ ಪ್ರಯತ್ನ ಮಾಡೋಣ. ನೀವೆಲ್ಲ ಭಾಳ ಉತ್ಸಾಹದಿಂದ ಮಾಡಬೇಕು. ಯಾಕೆ ನಮ್ಗೆ ಎದುರಾಳಿ ಇಲ್ಲೇ ಪಕ್ಕಕ್ಕದಾರ, ಕಣ್ಣಾಸ್ತ್ರ ಕಾಣ್ತಾರೆ ನಿಮ್ಗೆ. ಹುಷಾರಿರ್ಬೇಕು ನೀವೆಲ್ಲ. ಅಷ್ಟು ಹಗುರವಾಗಿ ತೆಗೆದುಕೊಳ್ಳಿಕ್ಕಾಗೋಲ್ಲ.
ಅವರು ಚುನಾವಣೆ ಮಾಡಲಿಕ್ಕೆ ಅವ್ರಿಗೂ ಅನುಭವ ಇದೆ, ಹೆಂಗೆ ಮಾಡಬೇಕಂತ. ಅದನ್ನು ಮೀರಿಸಿ ನಾವು ಇವತ್ತು ವಿಶೇಷವಾಗಿ ಇಲ್ಲಿ ಹೆಚ್ಚು ನೀವು ಗಮನ ವಹಿಸ್ಬೇಕು. ನಮ್ಮ ಕಾರ್ಯಕರ್ತರು ಶಾಸಕರಂತೆ ಸಂಸದರು ಮಾಡೇ ಮಾಡ್ತಾರೆ, ನಿಮ್ಮ ಜವಾಬ್ದಾರಿ ಕೂಡ ಭಾಳ ಇದೆ. ಅದಕ್ಕಾಗಿ ನೀವೆಲ್ಲ ಪ್ರಿಯಾಂಕೆಗೆ ಆಶೀರ್ವಾದ ಮಾಡೋ ಮೂಲಕ ಒಂದು ಹೊಸ ಇತಿಹಾಸವನ್ನು ನಿರ್ಮಾಣ ಮಾಡಬೇಕು. ಮುಂದಿನದಲ್ಲಿ ಅವರು ಒಂದು ಪಕ್ಷಕ್ಕೆ ಮತ್ತು ಈ ಭಾಗಕ್ಕೆ ಒಂದು ಆಸ್ತಿಯಾಗಿ ಬೆಳೀತಾರೆ. ಅವ್ರು ಆಸ್ತಿಯಾಗಿ, ಯಾಕಂದರೆ ಇನ್ನೂ ಭಾಳಷ್ಟು ವಯಸ್ಸಿದೆ ಅವ್ರಿಗೆ ರಾಜಕಾರಣಿ ಮಾಡಲಿಕ್ಕೆ. ನಿಮ್ಮೆಲ್ಲರ ಸಹಕಾರದಿಂದ ಈ ಭಾಗದಲ್ಲಿ ಅವ್ರಿಗೆ ಎಷ್ಟು ಸಾಧ್ಯ ಆಗ್ತದೆ ಸ್ಥಳೀಯ ಶಾಸಕರೊಂದಿಗೆ ಕೂಡಿ ಕೆಲಸ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ. ಅವರಿಗೆಲ್ಲ ನಾವು ಸಹಕಾರ ಸಪೋರ್ಟು ಮಾಡೋಣ. ಕೇಂದ್ರದಲ್ಲಿ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷ NDA alliance ಅವಶ್ಯಕತೆ ಇದೆ. ತಾವು ನೋಡ್ತಾ ಇದ್ರೆ ಯಾವ ರೀತಿ ದಿಲ್ಲಿಯಲ್ಲಿ ಆಡಳಿತ ನಡೀತಾ ಇದೆ, ಕೇಂದ್ರ ಸರ್ಕಾರ ಯಾವ ರೀತಿ ನಡೀತಾ ಇದೆ ತಾವು ನೋಡ್ತಾ ಇದ್ದೀವಿ. ಅದಕ್ಕಿಂತ ಕೊನೆಗಾಣಿಸ್ಲಿಕ್ಕೆ ಅದು ಚಿಕ್ಕೋಡಿಯಲ್ಲಿ ಪ್ರಿಯಾಂಕಾ ಇರ್ಬೋದು, ಬೆಳಗಾವಿಯಲ್ಲಿ ಮೃಣಾಲ್ ಇರ್ಬೋದು, ರಾಜ್ಯದಲ್ಲಿ ಎಲ್ಲ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲ್ಲಬೇಕಂತ ಆಶಿಸುತ್ತಾ ಈ ಭಾಗದಲ್ಲಿ ಸಾಕಷ್ಟು Prakash Hukkeri ಅವರು ಅಭಿವೃದ್ಧಿ ಮಾಡಿದ್ದಾರೆ. ನಾವು ಕೂಡ ನಮ್ಮ ಇಲಾಖೆಯಿಂದ ವಿಶೇಷವಾಗಿ PWಡಿಯಿಂದ ಸಾಕಷ್ಟು ಅನುದಾನವನ್ನು ಕೊಡುವಂಥ ಪ್ರಯತ್ನ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ನೀವು ಹೆಚ್ಚು ರಸ್ತೆಗಳಿಗೆ ನಾವು ಗಮನ ಹರಿಸ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭ ಹೇಳುತ್ತಾ, ಎಲ್ಲ ಹೆಚ್ಚು ಜವಾಬ್ದಾರಿ ಸ್ಥಳೀಯ ನಿಮ್ಮ ಮೇಲಿದೆ, ಇಲ್ಲಿ ಶಾಸಕರು ಸಂಸದರ ಮೇಲಿದೆ ಅನ್ನೋ ಮಾತನ್ನು ಹೇಳಿ ಮತ್ತೊಮ್ಮೆ ತಾವು ಹಸ್ತದ ಗುರುತಿಗೆ ಆಶೀರ್ವಾದ ಮಾಡ್ಬೇಕಂತೇಳಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.